ಮಂಗಳೂರಿನ ಶಿಕ್ಷಣ ಸಂಸ್ಥೆಗಳಲ್ಲಿ ಧರ್ಮ ಸಂಘರ್ಷ ನಿಲ್ತಾ ಇಲ್ಲ. ಮಂಗಳೂರಿನಲ್ಲಿ ಶಿಕ್ಷಕಿಯ ಧರ್ಮ ಅವಹೇಳನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಕಾವು ಜೋರಾಗ್ತಾ ಇದೆ. ಹಿಂದೂ ಸಂಘಟನೆ ಮುಖಂಡ ಶರಣ್ಣ ಪಂಪ್ವೆಲ್ ವಿರುದ್ಧ ಎಫ್ಐಆರ್ ಖಂಡಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ವಿಎಚ್ಪಿ ಹಾಗೆ ಬಜರಂಗ ದಳದ ಕಾರ್ಯಕರ್ತರು ಅವ್ರನ್ನೀಗ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ನೇರ ದೃಶ್ಯಾವಳಿ ನೋಡ್ತಾ ಇದ್ದೀವಿ ನಾವು. ಮಂಗಳೂರಿನ ತಾಲೂಕು ಕಚೇರಿ ಮುಂಭಾಗ ನಡೀತಿರುವಂತಹ ಹೋರಾಟ, ಜೆರೋಸಾ ಶಾಲೆ ಶಿಕ್ಷಕಿ ಬಂಧನಕ್ಕೆ ಪ್ರತಿಭಟನಾಕಾರರು ಆಗ್ರಹಿಸ್ತಾ ಇದ್ದಾರೆ. ಧಿಕ್ಕಾರಗಳನ್ನ ಕೂಗ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆಗಳು ಮೊಳಗ್ತಾ ಇದ್ದಾವೆ. ಪಂಪ್ವೆಲ್ ಅವರ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ಅನ್ನ ರದ್ದುಗೊಳಿಸಬೇಕು ಅನ್ನುವಂತಹ ಒತ್ತಾಯವನ್ನ ವಿಎಚ್ಪಿ ಹಾಗೆ ಬಜರಂಗ ದಳದ ಕಾರ್ಯಕರ್ತರು ಮಾಡ್ತಿದ್ದಾರೆ. ತಾಲೂಕು ಕಚೇರಿ ಮುಂಭಾಗ ನೇರ ದೃಶ್ಯಾವಳಿಗಳು. ಪೊಲೀಸರೀಗ ಪ್ರತಿಭಟನಾಕಾರರನ್ನ ವಶಕ್ಕೆ ತೆಗೆದುಕೊಂಡು ಕರೆದೊಯ್ತಾ ಇದ್ದಾರೆ. ಪ್ರತಿಭಟನೆ ಇನ್ನೂ ಕೂಡ ಮುಗಿಯುವಂತಹ ಸಾಧ್ಯತೆಗಳಿಲ್ಲ. ಇನ್ನೂ ಹಲವರು ನೂರಾರು ಜನ ಅಲ್ಲಿ ನೆರೆದಿದ್ದಾರೆ. ಪಂಪ್ವೆಲ್ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ವಿರುದ್ಧ ಈ ಪ್ರೊಟೆಸ್ಟ್ ನಡೀತಾ ಇದೆ. ಪೊಲೀಸರು ಹಾಗೆ ಹಿಂದೂ ಸಂಘಟನೆಯವರ ಮಧ್ಯೆ ನೂಕಾಟ ತಳ್ಳಾಟಗಳು ನಡೀತಾ ಇದೆ. ಅವರು ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ ತಾಲೂಕು ಕಚೇರಿಗೆ. ಬಟ್ ಈಗ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಬಜರಂಗದಳ ಹಾಗೆ ವಿಎಚ್ಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡಿತಾ ಇರುವಂತಹ ದೃಶ್ಯಗಳು ಮಂಗಳೂರಿನ ತಾಲೂಕು ಕಚೇರಿ ಮುಂಭಾಗ ನೋಡಿ. ಬ್ಯಾರಿಕೇಡ್ಗಳನ್ನ ತಳ್ಳಿ ಒಳಗೆ ನುಗ್ಗುವಂತಹ ಪ್ರಯತ್ನವನ್ನ ಕಾರ್ಯಕರ್ತರು ಮಾಡ್ತಾ ಇದ್ರು. ಪೊಲೀಸರು ಅವರನ್ನ ಅಡ್ಡಗಟ್ಟಿದ್ರು. ನೂಕಾಟ ತಳ್ಳಾಟಗಳು ಕೂಡ ನಡೀತು. ಮಹಿಳಾ ಕಾರ್ಯಕರ್ತರು ಕೂಡ ಜಮಾಯಿಸಿದ್ದಾರೆ. ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪಂಪ್ವೆಲ್ ಏನಿದ್ದಾರೆ ಹಿಂದೂ ಸಂಘಟನೆ ಮುಖಂಡ, ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದಂಥ ಒಂದು ವಿರುದ್ಧ ಅದನ್ನ ಖಂಡಿಸಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಖಾಸಗಿ ಶಾಲೆಯಲ್ಲಿ ಒಬ್ಬ ಶಿಕ್ಷಕಿ ಶ್ರೀರಾಮನ ಬಗ್ಗೆ ಅವಹೇಳನ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಅವತ್ತು ಗೇಟ್ನ ಮುಂಭಾಗ ಪ್ರತಿಭಟನೆಗಳು ನಡೆದಿತ್ತು. ಸಂಭ್ರಮಾಚರಣೆ ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಕೂಡ ಹಾಜರಿದ್ದರು. ಅವರ ವಿರುದ್ಧ ಎಫ್ಐಆರ್ ಆಗಿತ್ತು ಮತ್ತು ಪಂಪ್ವೆಲ್ ವಿರುದ್ಧ ಕೂಡ ಆಗಿತ್ತು. ಪಂಪ್ವೆಲ್ ಆ ಸಂದರ್ಭದಲ್ಲಿ ಇರಲಿಲ್ಲ.
ಅವರ ವಿರುದ್ಧ ಸುಖ ಸುಮ್ಮನೆ ಕೇಸ್ ಹಾಕಲಾಗಿದೆ, ಹಿಂದೂ ಸಂಘಟನೆಗಳನ್ನು ಟಾರ್ಗೆಟ್ ಮಾಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನು ಈಗ ಅವರು ಆರೋಪಿಸ್ತಾ ಇದ್ದಾರೆ. ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಈ ಹೋರಾಟ ಇನ್ನೂ ತೀವ್ರ ಸ್ವರೂಪವನ್ನು ಪಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈಗ Mangaluru ಇನಲ್ಲಿ ಶುರುವಾಗಿದೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅಲ್ಲಿ VHP ಮತ್ತು ಬಜರಂಗದಳ, ಶ್ರೀರಾಮ್ ಸೇನೆ, ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆಗೆ ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಸಜ್ಜಾಗ್ತಾ ಇದ್ದಾರೆ. ಪೊಲೀಸರು ಕೂಡ ಹರಸಾಹಸವನ್ನು ಪಡಬೇಕಾಯಿತು. ಬ್ಯಾರಿಕೇಡ್ಗಳನ್ನು ತಳ್ಳಿ ಒಳಗೆ ನುಗ್ಗುವಂತಹ ಪ್ರಯತ್ನ ಮಾಡುವಂತಹ ಸಂದರ್ಭದಲ್ಲಿ ಕರಾವಳಿ ಭಾಗ ಅಂತ ಹೇಳಿದ್ರೆ ಬಹಳ ಸೂಕ್ಷ್ಮವಾಗಿರುವಂತಹ ಪ್ರದೇಶ. ಬಟ್ ಈಗ ಅಲ್ಲಿ ಹಿಂದೂ ಸಂಘಟನೆಗಳ ಮುಖಂಡರಾಗಿರ್ಬೋದು, ಅಲ್ಲಿನ ಸ್ಥಳೀಯ ಶಾಸಕರಾಗಿರ್ಬೋದು, ಅವರ ಮೇಲೆ ಆಗಿರುವಂತಹ ಒಂದು FIR ಏನಿದೆ ಅದು ಈಗ ಸಂಘಟನೆಗಳವರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕೂಡಲೇ ಅವರ ವಿರುದ್ಧ ದಾಖಲಾಗಿರುವಂಥ FIR ಅನ್ನ ರದ್ದು ಮಾಡಬೇಕು, ಆ ಶಿಕ್ಷಕಿ ಪ್ರಭಾ ಅವರನ್ನ ವಜಾ ಮಾಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ VHP ಮತ್ತು ಬಜರಂಗ ದಳದ ಕಾರ್ಯಕರ್ತರು. ತಾಲೂಕು ಕಚೇರಿ ಮುಂಭಾಗ ಈಗ ರಣಾಂಗಣವೇ ಸೃಷ್ಟಿಯಾಗಿದೆ. ಇನ್ನು ಬೇರೆ ಬೇರೆ ಕಡೆಯಿಂದ ಸಂಘಟನೆಯ ಕಾರ್ಯಕರ್ತರು ಜಮಾಯಿಸ್ತಾನೆ ಇದ್ದಾರೆ.
ಈ ಮತಾಂಧಗಳ ಶಾಲೆಗೆ ತಮ್ಮ ಮಕ್ಕಳನ್ನು ಕಳಿಸದೆ ಅವರು ಭಿಕ್ಷೆ ಬೇಡಿ ತಿನ್ನಬೇಕು. ಕ್ರೈಸ್ತರು ಭಿಕ್ಷೆ ಬೇಡಿ ತಿನ್ನುವಾಗೆ ಮಾಡ್ತೇವೆ. ಇದು ನನ್ನ ಪ್ರತಿಜ್ಞೆ, ನನ್ನ ಪ್ರತಿಜ್ಞೆ.
ಮಂಗಳೂರಿನ ಶಿಕ್ಷಣ ಸಂಸ್ಥೆಗಳಲ್ಲಿ ನೋಡಿ ಧರ್ಮ ಸಂಘರ್ಷ ನಿಲ್ತಾನೇ ಇಲ್ಲ. ಅದರಲ್ಲೂ ಕೆಲವೊಂದಿಷ್ಟು ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿ ಅವಹೇಳನ ಆಗ್ತಿದೆ ಅನ್ನೋದನ್ನ ಈಗ ಅರಿತಂತಹ ಸಂಘಟನೆ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ. ಮಹಿಳಾ ಕಾರ್ಯಕರ್ತರು ಕೂಡ ಸಂದರ್ಭದಲ್ಲಿ ಜಮಾವಣೆಗೊಂಡಿದ್ದಾರೆ. ಪೊಲೀಸರು ಅವರನ್ನ ವಶಕ್ಕೆ ಪಡೆಯುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಆದರೂ ಕೂಡ ಪ್ರತಿಭಟನೆಯ ಕಿಚ್ಚು ತಣ್ಣಗಾಗ್ತಾ ಇಲ್ಲ. ಹೋರಾಟಗಾರರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಪ್ರತಿಭಟನೆಯನ್ನ ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಸಾಧ್ಯತೆಗಳೇ ಕಾಣಿಸ್ತಾ ಇದೆ. ಸದ್ಯಕ್ಕೆ ಯಾವ ರೀತಿ ಅವ್ರನ್ನ ಮನವೊಲಿಸುವಂತ ಕೆಲಸ ಆಗ್ತಾ ಇದೆ? ಇದು ಇಡೀ ಕರಾವಳಿ ಅಂತ ಹಬ್ಬೋದಾ ಹೇಗೆ ಪ್ರತಿಭಟನೆ?
ಆ ಪ್ರಭು, ನಿಜವಾಗ್ಲೂ ಜೆರೋಸಾ ಶಾಲೆಯ ಪ್ರಕರಣದ ಕಿಚ್ಚು ಅನ್ನುವಂಥದ್ದು ತಣ್ಣಗಾಗ್ತಾ ಇಲ್ಲ. ಇವತ್ತು ಕೂಡ ಬಜರಂಗದಳ ಪ್ರತಿಭಟನೆಗೆ ಮುಂದಾಗಿದೆ. ಪ್ರತಿಭಟನೆಗೆ ಮುಂದಾಗಿದ್ದಂತಹ ಬಜರಂಗದಳ ಕಾರ್ಯಕರ್ತರನ್ನ ವಶಕ್ಕೆ ಪಡಿತಾ ಇರುವಂತಹ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಹೋಗ್ಬೋದು, ತಾವು ದೃಶ್ಯದಲ್ಲಿ ನೋಡ್ತಾ ಹೋಗ್ಬೋದು. ಇವತ್ತು ಆಕ್ರೋಶಿತರಾದಂತಹ ಬಜರಂಗದಳ ಕಾರ್ಯಕರ್ತರು ಇಲ್ಲಿಗೆ ಪ್ರತಿಭಟನೆಗೆ ಸಜ್ಜಾಗಿದ್ರು. ಸಜ್ಜಾದಂತಹ ಸಂದರ್ಭ ಕಮಿಷನರ್ ಕಚೇರಿಗೆ ಮನವಿಯನ್ನ ನೀಡೋದಕ್ಕೆ ಅವರು ಮುಂದಾಗ್ತಾರೆ. ಧರಣಿಯ ಮೂಲಕ ಮಂಗಳೂರಿನ ತಾಲೂಕು ಕಚೇರಿಯಿಂದ ಕಮಿಷನರ್ ಕಚೇರಿಯವರೆಗೂ ಕೂಡ ಅವರು ಮನವಿಯನ್ನ ನೀಡೋದಕ್ಕೆ ಮುಂದಾಗ್ತಾರೆ. ಧರಣಿಗೆ ಮುಂದಾದಂತಹ ಕಮಿಷನರ್ ಠಾಣೆಗೆ ಮುತ್ತಿಗೆಯನ್ನ ಹಾಕೋದಕ್ಕೆ ಯತ್ನ ಪಟ್ಟಂತ ಕಾರ್ಯಕರ್ತರನ್ನ ಪೊಲೀಸರು ಚದುರಿಸುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಇಲ್ಲಿ ಪರಿಸ್ಥಿತಿ ಒಂದು ಉದ್ವಿಗ್ನವಾಗಿ ಪರಿವರ್ತನೆ ಆಗುತ್ತೆ. ಉದ್ವಿಗ್ನವಾಗಿ ಪರಿವರ್ತನೆ ಆದ ಬೆನ್ನಲ್ಲೇ ಪೊಲೀಸರು ಕೂಡ ಆಕ್ರೋಶಿತರನ್ನ ಚದುರಿಸುವಂತ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಚದುರಿಸಿ ಅವರನ್ನ ವಶಕ್ಕೆ ಪಡೆಯಲಾಗುತ್ತೆ. ಪೊಲೀಸ್ ವ್ಯಾನ್ ಮೂಲಕ ಈಗಾಗಲೇ ಇಲ್ಲಿ ಇರುವಂತಹ ಕಾರ್ಯಕರ್ತರನ್ನ ಪೊಲೀಸರು ಚದುರಿಸಿದ್ದಾರೆ. ಇನ್ನಷ್ಟು ಕಾರ್ಯಕರ್ತರನ್ನ ಕೂಡ ಸ್ಥಳದಿಂದ ಚದುರಿಸುವಂತಹ ಒಂದು ಕೆಲಸಗಳು ನಡೀತಾ ಇದೆ. ಜೆರೋಸಾ ಶಾಲೆಯ ಶಿಕ್ಷಕಿಯ ಒಂದು ಧರ್ಮದ ಅವಹೇಳನ ಪ್ರಕರಣ ಏನಿದೆ, ಪ್ರಮುಖವಾಗಿ ಆ ಶಿಕ್ಷಕಿಯನ್ನ ಬಂಧಿಸಬೇಕು ಅನ್ನುವಂತ ಒಂದು ಆಗ್ರಹ ಕೇಳಿ ಬರ್ತಾ ಇದೆ. ಇದರೊಂದಿಗೆ ಏನು ಶಾಸಕರು ಹಾಗೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಖಂಡ ಶರಣ್ ಪಂಪ್ವೆಲ್ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿತ್ತು. ಆ ಪ್ರಕರಣವನ್ನ ಹಿಂದಕ್ಕೆ ಪಡಿಬೇಕು, ಹಿಂದಕ್ಕೆ ಪಡೆಯದೆ ಹೋದ್ರೆ ಮುಂದಕ್ಕೂ ಕೂಡ ನಮ್ಮ ಹೋರಾಟ ಉಗ್ರ ಸ್ವರೂಪವನ್ನ ಪಡೆಯುತ್ತೆ, ತೀವ್ರ ಸ್ವರೂಪವನ್ನ ಪಡೆಯುತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕೂಡ ಈಗಾಗಲೇ ನೀಡಲಾಗಿದೆ. ಇದರೊಂದಿಗೆ ಸರ್ಕಾರದ ವಿರುದ್ಧ ಕೂಡ ಧಿಕ್ಕಾರಗಳನ್ನ, ಘೋಷಣೆಗಳನ್ನ ಕೂಗ್ತಾ ಆಕ್ರೋಶಿತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗಾಗಲೇ ಬಹುತೇಕ ಏನು ಕಾರ್ಯಕರ್ತರು ಇಲ್ಲಿ ಜಮಾವಣೆ ಆಗಿದ್ರು, ಯಾರೆಲ್ಲ ಆಕ್ರೋಶವನ್ನ ಹೊರಹಾಕ್ತಾ ಇದ್ರು, ಯಾರೆಲ್ಲ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನು ಹಾಕೋದಕ್ಕೆ ಯತ್ನ ಪಟ್ಟರು, ಅವರೆಲ್ಲರನ್ನ ಕೂಡ ಪೊಲೀಸರು ಈಗ ಚದುರಿಸಿ ವಶಕ್ಕೆ ಪಡೆದುಕೊಂಡಿರುವಂತದ್ದು.
ಅಂದ್ರೆ ಆದಿತ್ಯ, ಈಗ ಸಹಜವಾಗಿಯೇ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದಾಗಿ ಹಿಂದೂ ಸಂಘಟನೆಗಳ ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ರೂಪುಗೊಳ್ತಾ ಇರೋದ್ರಿಂದಾಗಿ ಸರ್ಕಾರನೇ ಮಧ್ಯಪ್ರವೇಶ ಮಾಡಿ ಒಂದು ಶಾಂತಿ ವ್ಯವಸ್ಥೆನ ಕಾಪಾಡುವಂಥ ಕೆಲಸ ಆಗ್ಬೇಕು. ಇಲ್ಲದೇ ಇದ್ರೆ ನೇರವಾಗಿ ಸರ್ಕಾರನೇ ಹೊಣೆ ಆಗ್ಬೇಕಾಗುತ್ತೆ ಅನ್ನೋದನ್ನ ಬಿಜೆಪಿಗೆ ಮತ್ತೆ ಅಸ್ತ್ರ ಸಿಕ್ಕಂಗೆ ಆಗ್ಬೋದು ಅಂತ ಮುಂದಿನ ದಿನಗಳಲ್ಲಿ.
ಪ್ರಭು, ನಿಜವಾಗ್ಲೂ ಜೆರೋಸಾ ಶಾಲೆಯಲ್ಲಿ ಒಂದು ಹುಟ್ಟಿಕೊಂಡಂತ ಈ ಪ್ರಕರಣ ಸುಮಾರು 2 ವಾರಗಳಿಂದ ಯಾವ ರೀತಿಯ ತಿರುವನ್ನ ಪಡೆದುಕೊಳ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ದಿನ ಕಳೆದಂತೆ ಈ ಒಂದು ಪ್ರಕರಣ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ, ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ತಾ ಇದೆ, ಬೇರೆ ಬೇರೆ ಬಣ್ಣವನ್ನ ಇದಕ್ಕೆ ಹಚ್ಚಲಾಗ್ತಾ ಇದೆ. ಇದರೊಂದಿಗೆ ರಾಜಕೀಯ ಹಿತಾಸಕ್ತಿ ಕೂಡ ಪ್ರದರ್ಶನವಾಗ್ತಾ ಇದೆ. ಎಳೆಯ ಮಕ್ಕಳು ವಿದ್ಯೆ ಕಲಿಯುವಂತ ಒಂದು ವಿದ್ಯಾ ದೇಗುಲ, ಅಲ್ಲಿ ಶಾಂತಿ ಅನ್ನುವಂಥದ್ದು ನೆಲೆಸಬೇಕು. ಆದರೆ ಅಲ್ಲಿ ಸೃಷ್ಟಿಯಾದಂತಹ ಈ ಒಂದು ಘಟನೆ ಇವತ್ತು ಕೂಡ ಆಕ್ರೋಶದೊಂದಿಗೆ ಮುಂದುವರಿತಾ ಇದೆ. ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ನಿಯೋಗಗಳು ತಮ್ಮದೇ ರೀತಿಯ ಒಂದು ಆಕ್ರೋಶವನ್ನ ಹಾಗೂ ಈ ಪ್ರಕರಣದ ಒಂದು ಲಾಭವನ್ನ ಪಡೆಯುವುದಕ್ಕೆ ಮುಂದಾಗಿದೆ.
Okay, thank you Aditya ಮಾಹಿತಿಗಾಗಿ.